ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡ್ಬೇಕು. ನಾನು ಒಬ್ಬರಿಗೆ ಅನ್ಯಾಯ ಮಾಡಿಲ್ಲ ಅಣ್ಣ.
ಸಂತೋಷ, ನಾವೆಲ್ಲ ಇರಿಲ್ಲ.
ನಾನ್ ಒಬ್ಬರಿಗೆ ಅನ್ಯಾಯ ಮಾಡಿಲ್ಲ.
ಎಲ್ಲ ಇಡೀ ಕರ್ನಾಟಕ ಜನ.
ನಾನ್ ನಿನ್ ಮೇಲ್ ಮಲ್ಕೊಂಡು, ಉಲ್ಟಾ ಮಲ್ಕೊಂಡು ನಿನ್ ತುಣ್ಣೆ ಚಿಕ್ತಾ ಇರ್ಬೇಕು ನಾನು. ಹಾ, ನೀನ್ ನನ್ ತುಲ್ಲೆಲ್ಲ ನೆಕ್ಕಬೇಕು, ನಾಲ್ಗೆ ಹಾಕಿ ತುಲ್ಲೊಳಗಡೆ. ಒಂದ್ಸಲ ಇಸಕ್ ನೋಡು ನನ್ ಮೊಲೆ, ನಿನ್ ತುಣ್ಣೆ ಫುಲ್ಲು ಸ್ಟ್ಯಾಂಡ್ ಆಗ್ಬಿಡುತ್ತೆ.
ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ. ತಪಸ್ಸು ಮಾಡಿ ಪಡಿಬೇಕಿಂಥ ಮಕ್ಕಳನ್ನ. ನಿನಗದೃಷ್ಟ ಇಲ್ಲ, ಕಣ್ ಮುಚ್ಕೊಂಡ್ಬಿಟ್ಟೆ. ಇವತ್ ನೀನಿರ್ಬೇಕಾಗಿತ್ತು, ಇವತ್ತು ನೀನು ಬದುಕಿರ್ಬೇಕಾಗಿತ್ತು, ಈ ದೃಶ್ಯನ ಕಣ್ಣಿಂದ ನೋಡ್ಬೇಕಾಗಿತ್ತು. ನಿನ್ನ ಜನ್ಮ ಪಾವನವಾಗಿ ಹೋಗ್ತಿತ್ತು.
ಇರೋ ಮೂಗ ಅಂತಿಲ್ಲ, ಕಚ್ಚಡ ನನ್ ಮಗನೇ, ತೊಟ್ಟಿ ನನ್ ಮಗನೇ, ಬೇವರ್ಸಿ ನನ್ ಮಗನೇ, ಬರ್ಲಾ?
ಏನ್ ಗೌರವ, ಏನ್ ಗೌರವ.
ಅಯ್ಯ.
वाह क्या सीन है, वाह क्या सीन है।